ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಾಡ ಹಬ್ಬ ದಸರಾ ಶುಭಾಶಯಗಳು. ನಮ್ಮ ಕ್ಷೇತ್ರದಲ್ಲಿ ನಾನಾ ಪ್ರತಿಭಾವಂತ ಮಕ್ಕಳಿದ್ದಾರೆ ಹಾಗೂ ಅಡಲ್ಟ್ಸು ಕೂಡ ತುಂಬಾ ಟ್ಯಾಲೆಂಟೆಡ್ ಇರ್ತಕ್ಕಂಥವ್ರಿದ್ದಾರೆ. ಅವರು ಸುಮಾರು ಆರ್ಟ್ ಸ್ಕೂಲ್ಸು ನಮ್ಮಲ್ಲಿ ಇದ್ದಾವೆ, ಡ್ಯಾನ್ಸ್ ಸ್ಕೂಲ್ಸ್ ಇದ್ದಾವೆ, ಸಂಗೀತ ಸ್ಕೂಲ್ಸ್ ಇದ್ದಾವೆ. ಮತ್ತೆ ಸುಮಾರು ಜನ ಅನ್ನ ಚಿಕ್ಕವರಿದ್ದಾಗಿಂದ ಬೆಳೆಸ್ಕೊಂಡಿದ್ದಾರೆ. ಹಬ್ಬ ಅಂತ ಹೇಳಿದ್ರೆ ಇವೆಲ್ಲ ಕಲೆಗಳನ್ನ ಪ್ರದರ್ಶನ ಮಾಡೋದಕ್ಕೆ ಒಂದು ಅವಕಾಶ ಇರಬೇಕು. ಆವಾಗ ಹಬ್ಬನೂ ಕೂಡ ನಾವು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದಾಗೆ ಆಗತ್ತೆ. ಹಾಗೂ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇರುವಂತ ಮಕ್ಕಳಾಗ್ಲಿ, ಅಡಲ್ಟ್ಸ್ ಆಗ್ಲಿ, ಅವರಲ್ಲಿ ಇರುವಂತ ಟ್ಯಾಲೆಂಟ್ಗೆ ನಾವು ಎನ್ಕರೇಜ್ ಮಾಡಬೇಕು ಅಂದ್ರೆ ಒಳ್ಳೆ ಸ್ಟೇಜ್ ಅನ್ನ ಹಾಕಿ ಅವರು ಪರ್ಫಾರ್ಮ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಆ ಟ್ಯಾಲೆಂಟ್ಗೂ ಎನ್ಕರೇಜ್ಮೆಂಟ್ ಸಿಗುತ್ತೆ. ಆ ಜನಗಳಿಗೂ ಕೂಡ ಯಾರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಆರ್ಟ್ಸ್, ಅವರಿಗೂ ಸಹ ಎನ್ಕರೇಜ್ಮೆಂಟ್ ಸಿಗುತ್ತೆ. ಅವರಿಗೆ ಎನ್ಕರೇಜ್ಮೆಂಟ್ ಸಿಕ್ಕಿದ್ರೆ ಇವೆಲ್ಲ ಕಲೆಗಳು ಸಹ ಉಳಿತವೆ, ಮುಂದಕ್ಕೂ ಸಹ ಬೆಳೀತವೆ. ಹಬ್ಬದ ಟೈಮಲ್ಲಿ ಇದನ್ನ ಮಾಡೋದಕ್ಕಿಂತ ಇನ್ನೇನು ಶ್ರೇಷ್ಠ ಕೆಲಸ ಮಾಡ್ಲಿಕ್ಕೆ ಸಾಧ್ಯ? ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಸಂಕ್ರಾಂತಿ ಇರ್ಲಿ, ಶಿವರಾತ್ರಿ, ಯುಗಾದಿ, ದಸರಾ, ಹೀಗೆ ಪ್ರತಿಯೊಂದು ಹಬ್ಬದಲ್ಲೂ ನಾವು ಒಂದಲ್ಲ ಒಂದು ಕಡೆ ಒಳ್ಳೆ ಸ್ಟೇಜ್ ಅನ್ನ ಹಾಕಿ ನಮ್ಮ ಲೋಕಲ್ ಟ್ಯಾಲೆಂಟ್ ಇರ್ತಕ್ಕಂಥ ಅವರಿಗೆ, ಯಾರು ಡ್ಯಾನ್ಸು ಬೇರೆ ಬೇರೆ ಕಲೆಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಅವರಿಗೆ ಪರ್ಫಾರ್ಮ್ ಮಾಡೋದಕ್ಕೆ ನಮ್ಮ ಲೋಕಲ್ಸ್ಗೆ ಅವಕಾಶ ಕೊಡ್ತೇವೆ. ಈವ್ನಿಂಗು ಪ್ರೊಫೆಷನಲ್ಸ್ ನ ಕರೆಸ್ತೇವೆ. ಯಾಕಂದ್ರೆ ಒಳ್ಳೆ ಟ್ಯಾಲೆಂಟೆಡ್ ಇರುವಂತವರು, ಸ್ಟೇಟ್ ಅಲ್ಲಿ ದೇಶದಲ್ಲಿ ಫೇಮಸ್ ಇರುವಂತವರು, ಅವ್ರದ್ದು ಟ್ಯಾಲೆಂಟ್ ನಮ್ಮವರಿಗೆ ನೋಡ್ಲಿಕ್ಕೆ ಸಿಗಬೇಕು. ಅದು ಡ್ಯಾನ್ಸ್ ಇರ್ಲಿ, ನಿನ್ನೆ ಒಳ್ಳೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಯಕ್ಷಗಾನ ಇದೆ, ಡ್ಯಾನ್ಸ್ ಇದೆ, ಹೀಗೆ ಒಂದಲ್ಲ ಒಂದು ಕಾರ್ಯಕ್ರಮ ಫೇಮಸ್ ಆರ್ಟಿಸ್ಟ್ ಅನ್ನ ನಮ್ಮ ಕ್ಷೇತ್ರಕ್ಕೆ ಕರೆಸೋದು ಒಂದು ಕಡೆ ಆದ್ರೆ, ನಮ್ಮಲ್ಲೇ ಇರ್ತಕ್ಕಂಥ ಟ್ಯಾಲೆಂಟ್ ಇರ್ತಕ್ಕಂಥ ಅವರಿಗೆ ಅವಕಾಶ ಮಾಡಿಕೊಡೋದು ಕೂಡ ಇದನ್ನ ಪ್ರತಿಯೊಂದು ಹಬ್ಬದಲ್ಲೂ ನಾವು ಪ್ರಾಕ್ಟೀಸ್ ಮಾಡ್ತಾ ಬರ್ತಾ ಇದ್ದೇವೆ. ನಾವು ಇದು ಪ್ರಾಕ್ಟೀಸ್ ಮಾಡಿದ್ಮೇಲೆ ಸ್ವಲ್ಪ ನಾನು ಅಲ್ಲಿ ಇಲ್ಲಿ ಅಬ್ಸರ್ವ್ ಮಾಡಿದಾಗ ಬೇರೆ ಈಗ ಸುಮಾರು ಅಪಾರ್ಟ್ಮೆಂಟ್ಸ್ ಅಲ್ಲಿ ಅಥವಾ ಬೇರೆ ಬೇರೆ ಫಂಕ್ಷನ್ಸ್ ಅಲ್ಲಿ ಎಲ್ಲ ಕಡೆನೂ ಕೂಡ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಪ್ರೋಗ್ರಾಮ್ ಆಗ್ಲಿ, ಬೇರೆ ಬೇರೆ ಪ್ರೋಗ್ರಾಮ್ ಅಲ್ಲಿ ನಾವು ಮಾಡಕ್ ಶುರು ಆದ್ಮೇಲೆ ಅವರು ಕೂಡ ಲೋಕಲ್ ಅಲ್ಲಿ ವಾಸ ಇರುವಂತ ಟ್ಯಾಲೆಂಟ್ ಇರೋರಿಗೆ ಒಳ್ಳೆ ಸ್ಟೇಜ್ ಹಾಕಿ ಅಲ್ಲಲ್ಲೇ ಎನ್ಕರೇಜ್ಮೆಂಟ್ ಮಾಡುವಂತದ್ದು ಆಗ್ತಾ ಇದೆ. ನಾವು ಸ್ಪೋರ್ಟ್ಸ್ ಮೀಟ್ ಆರಂಭ ಮಾಡಿದ್ವಿ ನಮ್ಮ ಕ್ಷೇತ್ರದಲ್ಲಿ. ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಅವರೇ ಸ್ಪೋರ್ಟ್ಸ್ ಮೀಟ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಉದ್ದೇಶ ಏನು ಅಂದ್ರೆ ಎಲ್ಲದಕ್ಕೂ ಎನ್ಕರೇಜ್ಮೆಂಟ್ ಇರ್ಬೇಕು. ಯಾಕಂದ್ರೆ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರ್ಬೇಕು ಅಂದ್ರೆ ಇವೆಲ್ಲ ಇದ್ರೇನೆ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುವಂತ. ನಮ್ಮ ಕ್ಷೇತ್ರದಲ್ಲಿ ವಾಸ ಮಾಡುವಂತಹ ಜನಗಳಿಗೆ ಒಳ್ಳೆ ಕ್ವಾಲಿಟಿ ಆಫ್ ಲೈಫ್ ಇರಬೇಕು ಅನ್ನೋದು ಇದರೆಲ್ಲದರ ಹಿಂದೆ ಸಾರಾಂಶ. ಇವತ್ತು ನಾವು ದಸರಾ ಹಬ್ಬ ಆಚರಣೆ ಮಾಡ್ತಾ ಇದ್ದೇವೆ. ದೇಶದ ಎಲ್ಲಾ ಕಡೆ ಒಂದಲ್ಲ ಒಂದು ಹೆಸರಿನಲ್ಲಿ ದಸರಾ ನಾವು ಸೆಲೆಬ್ರೇಟ್ ಮಾಡ್ತೇವೆ. 9 ದಿನ ಒಂದಲ್ಲ ಒಂದು ಕಾರ್ಯಕ್ರಮ ಎಲ್ಲ ಕಡೆ ನಡೆಯುತ್ತೆ. ನಾನು ನಿನ್ನೆನೂ ಹೇಳಿದೆ, ನಮ್ಮ ರಾಜ್ಯದಲ್ಲಿ ವಿಜಯನಗರ ಸಾಮ್ರಾಜ್ಯದಿಂದ ಆರಂಭ, ಶ್ರೀರಂಗಪಟ್ಟಣ ನಮ್ಮ ರಾಜ್ಯ ಇದ್ದಾಗ, ಮೈಸೂರು ನಮ್ಮ ರಾಜ್ಯ ಇದ್ದಾಗ, ಕರ್ನಾಟಕ ನಮ್ಮ ರಾಜ್ಯ ಆದ್ಮೇಲೆ 600 ವರ್ಷಗಳಿಂದ ವಿಜಯದಶಮಿ ದಸರಾ ಆಚರಣೆ ಮಾಡುವಂತ ಸಂಪ್ರದಾಯ ನಮ್ಮ ರಾಜ್ಯದಲ್ಲಿ ಬಂದಿದೆ. ಅದರಲ್ಲೂ ಕೂಡ ಪ್ರತಿದಿನ ಒಂದಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುವಂತಹದ್ದು ಆವತ್ತಿನಿಂದಲೂ ನಡೆದು ಬಂದಿದೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಆವತ್ತಿನ ರಾಜರು ಪ್ರತಿದಿನ ಒಂದಲ್ಲ ಒಂದು ಕಚೇರಿಯನ್ನ ಸಂಗೀತ, ನೃತ್ಯ, ಕೃಷ್ಣದೇವರಾಯನ ಹೆಂಡತಿನೇ ಅತ್ಯಂತ ಶ್ರೇಷ್ಠ ನೃತ್ಯ ಆಗಿದ್ದು ಅಂತಾನೂ ಕೂಡ ಹೇಳ್ತಾರೆ. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಈ ದಸರಾ ಸಂದರ್ಭದಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗೆ ಪ್ರೋತ್ಸಾಹ ಕೊಡೋದು, ಅದನ್ನ ಮಾಡುವಂತಹದ್ದು ನಮ್ಮ ರಾಜ್ಯದ ಸಂಸ್ಕೃತಿ ಇದೆ. ಅದರಲ್ಲೂ ವಿಶೇಷವಾಗಿ ನೀವು ಎಷ್ಟೊತ್ತು ನೋಡಿದೀರ, ನಮ್ಮ ದೇಶದಲ್ಲಿ ನಮ್ಮ ಪುರಾಣದಲ್ಲಿ ನೋಡಿದ್ರೆ ಶಕ್ತಿಗೆ ಬಹಳ ದೊಡ್ಡ ಸ್ಥಾನ ಇದೆ. ಅದಕ್ಕೆ ನಾವು ಬೇರೆ ಬೇರೆ ಹೆಸರಿಟ್ಟು ಕರೀತೇವೆ. ಅದು ದುರ್ಗಾ ಅಂತೇವೆ, ಚಾಮುಂಡಿ ಅಂತೇವೆ, ಕಾಳಿ ಅಂತೇವೆ, ಬೇರೆ ಬೇರೆ ಹೆಸರುಗಳಿದಾವೆ. ಆದ್ರೆ ಶಕ್ತಿ, ಶಕ್ತಿಯ ರೂಪ ಮತ್ತು ಶಕ್ತಿಯ ಪಾತ್ರ, ಶಕ್ತಿ ದೇವತೆ ಅಂದ್ರೆ ಅದು ಮಹಿಳೆ, ಮಹಿಳೆಯ ಶಕ್ತಿಯ ಬಗ್ಗೆ, ಮಹಿಳೆಯ ಪಾತ್ರದ ಬಗ್ಗೆ, ಮಹಿಳೆಯ ಕೊಡುಗೆಯ ಬಗ್ಗೆ ವಿಶೇಷವಾಗಿ ದುರ್ಗಾ ಪೂಜಾ ಅಥವಾ ದಸರಾದಲ್ಲಿ ನೆನಪಿಸ್ಕೊಳ್ಬೇಕಾಗಿರೋದು ನಮ್ಮ ಸಂಪ್ರದಾಯ. ಯಾಕಂದ್ರೆ ಈ ದಸರಾ ಶಕ್ತಿ ದೇವತೆಯ ಆರಾಧನೆಯ ಹಬ್ಬ ಇದು. ಅದರಲ್ಲೂ ಮುಖ್ಯವಾಗಿ ಯಾವತ್ತಿದ್ರೂ ಸತ್ಯಕ್ಕೆ ಗೆಲುವಾಗುತ್ತೆ, ಒಳ್ಳೇದಕ್ಕೆ ಗೆಲುವಾಗುತ್ತೆ ಅನ್ನುವಂತಹ ಸಂದೇಶವನ್ನ ಸಾರುವಂತಹ ಹಬ್ಬ ಇದು. ಅದರ ಆಧಾರವಾಗಿಟ್ಕೊಂಡು ಇವತ್ತು ಎಷ್ಟೋ ಜನ ನಮ್ಮ ಕ್ಷೇತ್ರದ ನಿವಾಸಿಗಳು ಅವರೇ ಪ್ರಾಕ್ಟೀಸ್ ಮಾಡಿ ಇಲ್ಲಿ ಬಂದು ಸ್ಟೇಜ್ ಅಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಕೆಲವರಂತೂ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ನೋಡ್ಲಿಕ್ಕೆ ನಮ್ಗೆ ಅಷ್ಟು ಸಂತೋಷ ಆಗುತ್ತೆ. ನಮ್ಮ ಕ್ಷೇತ್ರದಲ್ಲಿ ಇಷ್ಟೊಂದು ಟ್ಯಾಲೆಂಟೆಡ್ ಜನ ಇದ್ದಾರೆ ಅಂತ ನೋಡ್ಲಿಕ್ಕೆ ಸಂತೋಷ ಆಗುತ್ತೆ. ಬಹುಶಃ ಇಂಥ ನಾಲ್ಕಾರು ಅವಕಾಶ ಅವ್ರಿಗೆ ಸಿಕ್ಕಿದ್ರೆ, ಇನ್ನೂ ಹೆಚ್ಚು ಎನ್ಕರೇಜ್ಮೆಂಟ್ ಆದ್ರೆ ಇನ್ನೂ ಒಳ್ಳೊಳ್ಳೆ ಟ್ಯಾಲೆಂಟೆಡ್ ಜನ ಬರ್ತಾರೆ ಅಂತ ನಾನು ಅನ್ಕೊಂಡಿದ್ದಾರೆ. ಅದಕ್ಕಾಗಿನೇ ಪ್ರತಿ ಹಬ್ಬದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ. ನಿನ್ನೆನೂ ಕೂಡ ಸಹಸ್ರನಾಮ ಕಾರ್ಯಕ್ರಮ ಇತ್ತು. ಅದಾದ್ಮೇಲೆ ಲೋಕಲ್ ಅವರು ನಮ್ಮ ಸಂಗೀತ ಆಡುವಂತಹ ಕಾರ್ಯಕ್ರಮಗಳಿತ್ತು. ನಿನ್ನೆ ಎಲ್ಲ ಸಂಗೀತ ಕಚೇರಿಗಳಿದ್ವು. ಅದಾದ್ಮೇಲೆ ಬಹಳ ಫೇಮಸ್ ಆರ್ಟಿಸ್ಟ್ ದೃಷ್ಟಿ ಅವರು ಅನುರಾಧ ವಿಕ್ರಾಂತ್ ಅವರ ಟೀಮ್ ಇಂದ ದುರ್ಗೆ ನವರಸ ಅಂದ್ರೆ ಶಕ್ತಿ ದೇವತೆಯ ನಾನಾ ಪ್ರಕಾರಗಳ ಬಗ್ಗೆ ನೃತ್ಯ ರೂಪಕ ಬಹಳ ಚೆನ್ನಾಗಿ ಮಾಡಿದ್ರು. ಅದಾದ್ಮೇಲೆ ದಾಂಡಿಯಾ ನಮ್ಮ ಸಹಕಾರ ನಗರ ಮಹಿಳಾ ಅಸೋಸಿಯೇಷನ್ ಅವರು ದಾಂಡಿಯಾ ನೈಟ್ ಕಾರ್ಯಕ್ರಮವನ್ನ ರಾತ್ರಿ ನಡೆಸಿದ್ರು. ಇವತ್ತು ನಿನ್ನೆ ಸಂಗೀತ ಇದ್ರೆ ಇವತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸಸ್ ಇಟ್ಕೊಂಡಿದ್ದೇವೆ. ಇದಾದ್ಮೇಲೆ ನೃತ್ಯೋರ್ಮ ಡ್ಯಾನ್ಸ್ ಟೀಮ್ ಅವರು ಪರ್ಫಾರ್ಮೆನ್ಸ್ ಇದೆ. ಅದಾದ್ಮೇಲೆ ರಾಜ್ಯದ ಹೆಸರಾಂತ ಕಲಾವಿದರಿಂದ ಯಕ್ಷಗಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಈ ರೀತಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸಂಭ್ರಮಿಸುವುದರ ಮುಖಾಂತರ ಅರ್ಥಪೂರ್ಣವಾಗಿ ದಸರಾ ಹಬ್ಬ ಆಚರಣೆ ಮಾಡ್ತಕ್ಕಂತಹದ್ದು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಜೊತೆಗೆ ಚಾಮುಂಡಿ, ನಮ್ಮ ದೊಡ್ಡಬೊಮ್ಮಸಂದ್ರ ಚಾಮುಂಡಿ ದೇವಸ್ಥಾನ ಇದೆ. ಅಲ್ಲಿ ರವಿ ನಾಯ್ಡು ಅವರು ಆ ದೇವರನ್ನು ಕೂಡ ಇಲ್ಲಿ ಕರ್ಕೊಂಡು ಬಂದು ನಿನ್ನೆ ಸುಂದರವಾಗಿ ಅಲಂಕಾರ ಮಾಡಿ ಪ್ರತಿಷ್ಠಾಪನೆ ಮಾಡಿ ಚಾಮುಂಡಿ ಪೂಜೆ ಮಾಡೋದಕ್ಕೂ ಕೂಡ ಇಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ಹಾಗೆ ಗೊಂಬೆ ಪೂಜೆ ಪ್ರದರ್ಶನ ಮಾಡಿದ್ದೇವೆ. ಯಾಕಂದ್ರೆ ದಸರಾದಲ್ಲಿ ಗೊಂಬೆ ಇಡ್ತಕ್ಕಂತಹದ್ದು ನಮ್ಮ ಸಂಪ್ರದಾಯ. ಅದರ ಜೊತೆಗೆ ಇವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ. ನಾವು ಯಾರು ಮನೆಯಲ್ಲಿ ತುಂಬಾ ಚೆನ್ನಾಗಿ ಗೊಂಬೆ ಇಡ್ತಾರೆ ಅವರಿಗೆ ಬಹುಮಾನ ಪ್ರೈಸ್ ಇಟ್ಟಿದ್ದೇವೆ. ಸುಮಾರು 150 ಮನೆಗಳವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರಲ್ಲಿ ಯಾರು ಬೆಸ್ಟ್ ಇದ್ದಾರೆ ಅವರಿಗೆ ಇವತ್ತು ಪ್ರೈಸ್ ಅನ್ನ ಕೊಡುವಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಹೀಗೆ ಎಲ್ಲಾ ಜನಗಳನ್ನು ಒಂದಲ್ಲ ಒಂದು ರೀತಿ ಟಚ್ ಮಾಡಬೇಕು. ಆವಾಗ ಮಾತ್ರ ಹಬ್ಬಕ್ಕೆ ಒಂದು ಅರ್ಥ ಇರುತ್ತೆ. ಇಲ್ಲಾಂದ್ರೆ ಬರೀ ಮನೆಯಲ್ಲಿ ಕೂತ್ಕೊಂಡು ರಜಾ ದಿನ ಆಗ್ಬಿಟ್ರೆ ಬರೀ ಅದರಿಂದ ಹಬ್ಬ ಆಗೋದಿಲ್ಲ. ಸೆಲೆಬ್ರೇಷನ್ ಆಗ್ಬೇಕು, ಹೊರಗಡೆ ಬರಬೇಕು, ಒಂದಲ್ಲ ಒಂದು ಕಾರ್ಯಕ್ರಮ ಆಗ್ಬೇಕು. ಫ್ಯಾಮಿಲಿ, ಮಕ್ಕಳು ಎಲ್ಲಾರು ಒಂದು ಕಡೆ ಸೇರಿ ಮಾಡಿದ್ರೆ ಆವಾಗ ನಿಜವಾಗಿ ಹಬ್ಬ ಆಗುತ್ತೆ. ಅಂತ ಒಂದು ಹಬ್ಬವನ್ನ ಸಾಮೂಹಿಕವಾಗಿ ಆಚರಣೆ ಮಾಡ್ತಕ್ಕಂತ ಕೆಲಸ ಇಲ್ಲಿ ಮಾಡ್ತಾ ಇದ್ದೇವೆ. ಇದಕ್ಕೆ ಮೂಲ ಸ್ಫೂರ್ತಿ ಅಂತ ಹೇಳಿದ್ರೆ ನಮ್ಮ ಮೈಸೂರು ದಸರಾನೇ. ಯಾಕಂದ್ರೆ ಇದು ನಮ್ಮ ನಾಡ ಹಬ್ಬ, ಕರ್ನಾಟಕದ ನಾಡ ಹಬ್ಬ ಅಂದ್ರೆ ನಮ್ಮದು ದಸರಾ. ಇಂಥ ಸಂದರ್ಭದಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮ ಆಗ್ಬೇಕು ಅಂತೇಳಿ ನಮ್ಮ ಕ್ಷೇತ್ರದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈಗ ನಮ್ಮ ಸ್ಥಳೀಯ ಪ್ರತಿಭೆಗಳಿಂದ ಪ್ರದರ್ಶನ ಮುಂದುವರಿಯುತ್ತೆ. ಅದಾದ್ಮೇಲೆ ನೃತ್ಯೋರ್ಮ ಟೀಮ್ ಇಂದ ಡ್ಯಾನ್ಸ್ ಪರ್ಫಾರ್ಮೆನ್ಸ್, ಅದಾದ್ಮೇಲೆ ಯಕ್ಷಗಾನ ಕಾರ್ಯಕ್ರಮನೂ ಇರ್ತದೆ. ನೀವು ಎಲ್ಲ ಬಂದು, ನಿಮ್ಮ ಮಕ್ಕಳು ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಮಾಡ್ತಾ ಇದ್ದಾರೆ, ನೀವೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡಿದ್ದೀರಾ. ನಿಮಗೆಲ್ಲರಿಗೂ ಧನ್ಯವಾದ. ಮತ್ತೊಮ್ಮೆ ತಮಗೆಲ್ಲ ದಸರಾ ಹಬ್ಬದ ಶುಭಾಶಯಗಳು. ಈ ಕಾರ್ಯಕ್ರಮ ನಿಮಗೆ ಸಂತೋಷವನ್ನ ತಂದುಕೊಡಲಿ, ನಾಡಿಗೆ ಒಳ್ಳೇದಾಗ್ಲಿ ಅಂತ ನಾನು ಶುಭವನ್ನು ಹಾರೈಸ್ತೇನೆ. ಧನ್ಯವಾದ. ಹ್ಯಾಪಿ ದಸರಾ ಮತ್ತೊಮ್ಮೆ.